My dear friends, today let's expect the best from the Lord.
ನನ್ನ ಪ್ರಿಯ ಸ್ನೇಹಿತರೆ, ಇಂದು ಕರ್ತನಿಂದ ಉನ್ನತವಾದದನ್ನು ನಿರೀಕ್ಷಿಸೋಣ.
God is here to take us into a path of miracles.
ಅದ್ಭುತ ಮಾರ್ಗದಲ್ಲಿ ತೆಗೆದುಕೊಂಡು ಹೋಗಲು ದೇವರು ಇಲ್ಲಿದ್ದಾರೆ.
That's how He comforts us, speaks to us, and shows Himself.
ಆ ರೀತಿಯಲ್ಲಿ ನಮ್ಮನ್ನು ಸಂತೈಸಿ ಮಾತಾಡಿ ತನ್ನನ್ನು ಪ್ರಕಟಿಸಿಕೊಳ್ಳುತ್ತಾನೆ.
Isaiah 60:22, He promises us today,
ಯೆಶಾಯ 60:22 ಪ್ರಕಾರ ಇಂದು ನಮಗೆ ಆತನು ವಾಗ್ದಾನ ಮಾಡುತ್ತಾನೆ,
the least of you will become 1,000.
ಕನಿಷ್ಠನು ಸಾವಿರವಾಗುವನು.
Today you might say, I am the least, Lord, where I am.
ಇಂದು ನಾನು ಎಲ್ಲಿದ್ದೇನೋ ಅಲ್ಲಿ ಕನಿಷ್ಠನಾಗಿದ್ದೇನೆ ಎಂದು ನೀವು ಹೇಳಬಹುದು.
Maybe you are so shy, not able to come out and show yourself to people,
ನೀವು ಬಹಳ ನಾಚಿಕೆ ಸ್ವಭಾವವುಳ್ಳವರಾಗಿ ಬೇರೆಯವರಿಗೆ ತೋರಿಸಿಕೊಳ್ಳದೇ ಇದ್ದಿರಬಹುದು.
or so afraid
ಬಹಳ ಭಯದಿಂದ ಕೂಡಿರಬಹುದು.
because of the shame that you have endured.
ನೀವು ಹಾದು ಹೋದ ಅವಮಾನದ ಕಾರಣದಿಂದ
You have lost all your confidence.
ನಿಮ್ಮ ಎಲ್ಲ ಭರವಸೆ ಕಳೆದುಕೊಂಡಿರಬಹುದು.
Or maybe someone is bullying you, people are threatening you.
ಅಥವಾ ಕೆಲವರು ನಿಮಗೆ ಬೆದರಿಕೆ ಹಾಕುತ್ತಿರಬಹುದು.
So you've hidden yourself.
ನಿಮ್ಮನ್ನಿವೇ ಮರೆ ಮಾಡಿಕೊಂಡಿದ್ದೀರಿ.
Or maybe people are underestimating you,
ಅಥವಾ ಜನರು ನಿಮ್ಮನ್ನು ಕೆಳಗೆ ಹಾಕುತ್ತಿರಬಹುದು.
saying that you don't have anything to show.
ತೋರಿಸುವುದಕ್ಕೆ ನಿನ್ನಲ್ಲಿ ಏನೂ ಇಲ್ಲ ಎಂದು ಹೇಳುತ್ತಿರಬಹುದು.
You might be a little one today,
ಇಂದು ನೀವು ಬಹಳ ಕನಿಷ್ಠ ವ್ಯಕ್ತಿಯಾಗಿರಬಹುದು.
the least today.
ಇಂದು ಕನಿಷ್ಠವಾಗಿರಬಹುದು.
But that is whom the Lord chooses
ಅಂಥವರನ್ನೇ ದೇವರು ಆರಿಸಿಕೊಳ್ಳುತ್ತಾನೆ,
to make you as 1,000,
ನಿಮ್ಮನ್ನು ಸಾವಿರವಾಗಿ ಮಾಡುವುದಕ್ಕಾಗಿ.
to show His wonderful power and what He is able to do.
ಆತನ ಅದ್ಭುತ ಶಕ್ತಿ, ಆತನು ಏನು ಮಾಡಲು ಶಕ್ತನಾಗಿದ್ದಾನೆ ಎಂದು ತೋರಿಸುವುದಕ್ಕಾಗಿ.
If He blesses someone with thousands already,
ಈಗಾಗಲೇ ಸಾವಿರದಷ್ಟಾಗಿರುವವರಿಗೆ ಆಶೀರ್ವಾದ ಆತನು ಮಾಡುವುದಾದರೆ ಲೋಕ ಅದರ ಕುರಿತು ಚಿಂತಿಸುವುದಿಲ್ಲ.
the world will not care too much. But it's good that we are a little one,
ಇದು ಒಳ್ಳೆಯದು, ನಾವು ಬಹಳ ಅಲ್ಪರಾಗಿದ್ದೇವೆ.
so that God can show what He can do to a little one through our lives.
ನಮ್ಮ ಜೀವಿತದಿಂದ ಕನಿಷ್ಠ ವ್ಯಕ್ತಿ ಮೂಲಕ ಏನು ಮಾಡುತ್ತಾನೆ ಎಂದು ತೋರಿಸುತ್ತಾನೆ.
There was a young little boy who came to hear the words of Jesus on the mountaintop.
ಅಲ್ಲಿ ಒಬ್ಬ ಚಿಕ್ಕ ಹುಡುಗನಿದ್ದನು, ಯೇಸುವಿನ ಮಾತುಗಳನ್ನು ಕೇಳುವುದಕ್ಕಾಗಿ ಪರ್ವತದ ಮೇಲೆ ಬಂದಿದ್ದನು.
And when Jesus asked, is there any food to give these thousands of people who have come to listen to me?
ನನಗೆ ಕೇಳಲು ಬಂದ ಸಾವಿರಾರು ಜನರಿಗೆ ಊಟ ಕೊಡುವುದಕ್ಕಾಗಿ ಏನಾದರೂ ಇದೆಯೇ ಎಂದು ಕೇಳುತ್ತಾರೆ.
It was this little boy who brought his few bread and fish that he had.
ಆಗ ಈ ಚಿಕ್ಕ ಹುಡುಗನು ಮಾತ್ರ ಸ್ವಲ್ಪ ರೊಟ್ಟಿ ಮತ್ತು ಸ್ವಲ್ಪ ಮೀನುಗಳನ್ನು ತೆಗೆದುಕೊಂಡು ಬರ್ತಾನೆ.
And what happened that day?
ಆ ದಿವಸ ಏನಾಯಿತು?
Jesus received him
ಯೇಸು ಅವನನ್ನು ಸ್ವೀಕರಿಸಿದರು
and blessed what he had and made a miracle to happen through him.
ಮತ್ತು ಅದನ್ನು ಆಶೀರ್ವಾದ ಮಾಡಿ ಅದ್ಭುತ ನಡೆಯುವಂತೆ ಮಾಡಿದನು.
His food Not only fed himself, but fed thousands of people.
ಅವನ ಆಹಾರ ಅವನನ್ನು ಮಾತ್ರ ಬಡಿಸಲಿಲ್ಲ, ಸಾವಿರಾರು ಜನರಿಗೆ ಬಡಿಸಿತು.
As Jesus multiplied it.
ಯೇಸು ಅದನ್ನು ಹೆಚ್ಚಿಸಿದಾಗ
And people that day would have all appreciated this little boy and known this little boy to be used by Jesus.
ಆ ದಿವಸ ಈ ಚಿಕ್ಕ ಹುಡುಗನು ಯೇಸುವಿನಿಂದ ಉಪಯೋಗವಾಗಿದ್ದಕ್ಕಾಗಿ ಜನರು ಅವನನ್ನು ಬಹಳ ಪ್ರಶಂಸೆ ಮಾಡಿರಬಹುದು.
That is how the Lord operates in our lives.
ಆ ರೀತಿಯಾಗಿ ನಮ್ಮ ಜೀವಿತದಲ್ಲಿ ದೇವರು ಕಾರ್ಯ ಮಾಡುತ್ತಾರೆ.
Don't worry that you're a little one today.
ನೀವು ಕನಿಷ್ಠರಾಗಿದ್ದೀರಿ ಎಂದು ಇಂದು ಭಾವಿಸಬೇಡಿರಿ.
As the Lord performs miracles and wonders in and through your life,
ನಿಮ್ಮ ಜೀವಿತದ ಮೂಲಕವಾಗಿ ದೇವರು ಅದ್ಭುತಗಳನ್ನು ಮಾಡುವಾಗ
you will be seen as a thousand.
ನೀವು ಸಾವಿರವಾಗಿ ಕಾಣಿಸುವಿರಿ.
Shall we claim this promise?
ಈ ವಾಗ್ದಾನ ಘೋಷಿಸಿಕೊಳ್ಳೋಣವೇ?
Lord, we thank you for looking upon us
ಕರ್ತನೇ, ನಮ್ಮ ಮೇಲೆ ನೀನು ನೋಡುವುದಕ್ಕಾಗಿ ವಂದನೆ.
when the world has forsaken us, Lord,
ಲೋಕ ನಮ್ಮನ್ನು ಮರೆತು ಹೋಗಿರುವ ಸಮಯದಲ್ಲಿ
when nobody has encouraged us
ನಮ್ಮನ್ನು ಯಾರು ಪ್ರೋತ್ಸಾಹ ಮಾಡಲಿಲ್ಲ, ಯಾರು ನಮ್ಮನ್ನು ಗುರುತಿಸಲಿಲ್ಲ.
or recognized us. You are a great God, but you look upon us, Lord.
ಕರ್ತನೇ, ನಮ್ಮ ಮೇಲೆ ನೋಡಿದಕ್ಕಾಗಿ ವಂದನೆ.
Thank you for your mercy.
ನಿನ್ನ ಕರುಣೆಗಾಗಿ ವಂದನೆ.
Thank you for the favor you've shown upon us.
ನಮ್ಮ ಮೇಲೆ ನೀನು ತೋರಿಸಿದ ದಯಕ್ಕಾಗಿ ವಂದಿಸುತ್ತೇವೆ.
Now, according to this word, Lord,
ಕರ್ತನೇ, ಈ ವಾಕ್ಯದ ಅನುಸಾರವಾಗಿ ಈಗ ನಿನ್ನ ಮಕ್ಕಳ ಜೀವಿತ ಆಶೀರ್ವದಿಸು.
bless the life of your children. Perform mighty miracles.
ಬಲವುಳ್ಳ ಅದ್ಭುತಗಳನ್ನು ಮಾಡು.
Multiply what they have.
ಅವರಿಗಿರುವುದನ್ನು ಹೆಚ್ಚಿಸು.
Make them a thousandfold, Lord.
ಕರ್ತನೇ, ನಿನಗಾಗಿ ಸಾವಿರವಾಗಿ ಅವರನ್ನು ಮಾಡು.
We receive this blessing
ಈ ಆಶೀರ್ವಾದ ಹೊಂದಿಕೊಳ್ಳುತ್ತೇವೆ.
and let the world see that Jesus is with us.
ನಮ್ಮೊಂದಿಗೆ ಯೇಸು ಇದ್ದಾರೆ ಎಂದು ಲೋಕ ತಿಳಿದುಕೊಳ್ಳಲಿ.
This great God is with us.
ದೊಡ್ಡ ದೇವರು ನಮ್ಮೊಂದಿಗಿದ್ದಾನೆ.
He has blessed us.
ನಮ್ಮನ್ನು ಆತನ ಆಶೀರ್ವದಿಸಿದ್ದಾನೆ.
Thank you, Lord.
ಕರ್ತನೇ ವಂದನೆ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಕಳೆದುಕೊಳ್ಳಬೇಡಿ.
इस मौके को मिस ना करें।
தவற விடாதீர்கள்.
ഇത് നഷ്ടപ്പെടുത്തരുത്.
మిస్ చేయకండి.
ಹೌದು, 2025ರಲ್ಲಿ ನೀವು ತಪ್ಪಿಸಬಾರದ ಕೂಟ ಇದಾಗಿದೆ.
Your sorrow will turn into joy.
ವ್ಯತ್ಯಸ್ತ ಆಶೀರ್ವಾದ ಕೂಟ, ಭಾನುವಾರ July 13.
Who is not able to walk, rise up and walk in Jesus' name.
Wheel ಚೇರ್ನಲ್ಲಿ ಬಂದ ಈ ಸಹೋದರನು ಪ್ರಾರ್ಥನಾ ಸಮಯದಲ್ಲಿ ದೇವರಿಂದ ಮುಟ್ಟಲ್ಪಟ್ಟು ಈಗ ವೀಲ್ ಚೇರ್ ಇಲ್ಲದೆ ನಡೆಯುತ್ತಿದ್ದಾನೆ. ಒಳ್ಳೆ ಫ್ರೀಯಾಗಿ ನಡೆಯುತ್ತಿದ್ದಾನೆ ಯೇಸುವಿನ ನಾಮದಲ್ಲಿ.
We welcome you all on July 13th.
July 13ಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇವೆ.
July 13th is a special day for me.
July 13 ನನಗೋಸ್ಕರ ವಿಶೇಷ ದಿನವಾಗಿದೆ.
That day the Lord anointed me with the Holy Spirit I know God is going to fill you too.
ಆ ದಿನ ಪವಿತ್ರಾತ್ಮನಿಂದ ನನ್ನನ್ನು ಅಭಿಷೇಕಿಸಿದರು, ನಿಮಗೂ ಕೂಡ ಆತನು ಅಭಿಷೇಕಿಸುತ್ತಾನೆ.
It is going to be a great day.
ಅದು ಬಹಳ ದೊಡ್ಡ ದಿನವಾಗಲಿದೆ.
There will be deliverance.
ಅಲ್ಲಿ ಬಿಡುಗಡೆಗಳು ಉಂಟಾಗುವವು.
Where the Spirit of the Lord, there is deliverance.
ಎಲ್ಲಿ ಕರ್ತನ ಆತ್ಮನಿದ್ದಾನೋ ಅಲ್ಲಿ ಬಿಡುಗಡೆ ಉಂಟು.
Come and be blessed.
ಬನ್ನಿರಿ, ಆಶೀರ್ವಾದ ಹೊಂದಿಕೊಳ್ಳಿರಿ.
We'll wait to pray with you.
ನಿಮ್ಮೊಂದಿಗೆ ಪ್ರಾರ್ಥಿಸಲು ಕಾದುಕೊಂಡಿರುತ್ತೇವೆ.
Come with all your friends and family.
ನಿಮ್ಮ ಎಲ್ಲ ಕುಟುಂಬ ಸ್ನೇಹಿತರೊಡನೆ ಅಲ್ಲಿ ಬನ್ನಿರಿ. ಬೆಥೆಸ್ದಾ ಆಶೀರ್ವಾದ ಕೂಟ ಭಾನುವಾರ ಜುಲೈ 13 ಮಧ್ಯಾಹ್ನ 2 ಗಂಟೆಗೆ. ಸ್ಥಳ ಡಾಕ್ಟರ್ DGS Dinakaran ಕೇಂದ್ರ, ಕಾರುಣ್ಯ ನಗರ್, ಕೊಯಂಬತ್ತೂರ್. ಗಾಂಧಿಪುರಂ ಬಸ್ ನಿಲ್ದಾಣದಿಂದ ಮತ್ತು ಕೊಯಂಬತ್ತೂರ್ ರೈಲ್ವೆ ನಿಲ್ದಾಣದಿಂದ ಕೂಟದ ಸ್ಥಳಕ್ಕೆ ವಿಶೇಷ ಬಸ್ಸುಗಳು ಲಭ್ಯವಿರುವವು. ವಸತಿಗಾಗಿ ಮತ್ತು ಪ್ರಯಾಣದ ನೆರವಿಗಾಗಿ ಅದರಲ್ಲೂ ಬೇರೆ ಜಿಲ್ಲೆಗಳಿಂದ ಮತ್ತು ರಾಜ್ಯಗಳಿಂದ ಬರುವವರು ಇಲ್ಲಿ ಸಂಪರ್ಕಿಸಿರಿ. 9487846601. ಕುಟುಂಬವಾಗಿ ಬನ್ನಿರಿ.